ಸ್ಥಳೀಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಎಂ ಕಲ್ಲಾಪುರ ಡ್ಯಾಮ್ ಹತ್ತಿರ ಟಿಪ್ಪರ್ ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಹಿಂಬದಿ ಸವಾರರಾದ ಎಂ ಖಾನಾಪುರ ಗ್ರಾಮದ ಹನುಮವ್ವ ಮರಿಯಪ್ಪ ವಂಟನಾಳ್ ಅವರು ಮೃತಪಟ್ಟಿದ್ದಾರೆ. 55 ವರ್ಷದ ಹನುಮವ್ವ ಅವರು ಮೃತ ದುರ್ದೈವಿ ಎಂದು ಗುರುತಿಸಲಾಗಿದೆ. ಬೈಕ್ ಸವಾರ ರಾಮದುರ್ಗ ತಾಲೂಕಿನ ಕಲ್ಮಡ ಗ್ರಾಮದ ಮಾಯಪ್ಪ ಕೃಷ್ಣಪ್ಪ ಮುರುಗೋಡ್ ಇವರಿಗೆ ಭಾರೀ ಪ್ರಮಾಣದ ಗಾಯಗಳಾಗಿವೆ ಎಂದು ತಿಳಿದು ಬಂದಿದೆ. ಟಿಪ್ಪರ್ ಚಾಲಕ ಪರಾರಿಯಾಗಿದ್ದು, ಸುರೇಬಾನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಸುರೇಬಾನ್ ಪಿಎಸ್ಐ ಎಸ್ಎಚ್ ಪವಾರ್ ದಾಖಲಿಸಿಕೊಂಡು ತನಿಖೆಯನ್ನ ಸಿಪಿಐ ವಿನಾಯಕ್ ಬಡಿಗೇರವರು ಕೈಗೊಂಡಿದ್ದಾರೆ. ವರದಿ ಬಸನಗೌಡ ಪಾಟೀಲ್.
ಹೇಳಕ್ ಬರೋದಿಲ್ಲ ಅವು ಟೈಮಿಂಗ್. ಕೆಲಸ ಮಾಡೋದು ಮತ್ತು ಅವ್ರು ಕಿತ್ತು ತೆಗಿಯೋರು. ಹೆಚ್ಚು 20 ವರ್ಷ ಹಾಳಾಗೈತ್ರಿ ಸಾಹೇಬ್ರೆ. ಅದ ಈಗ ಪಂಚಾಯತಿ ಈಗ.
ನೀನೇ ನೋಡ್ರಿ, ಬರ್ರಿ.